Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಇದು ಮಂಗಳವಾರ ವ್ಲಾಗ್ ಆಗಿದೆ. ನಮ್ಮೂರಲ್ಲಿ ಹಬ್ಬ ಇದೆ. ನಮ್ಮೂರಂದರೆ ನನ್ನ ಹಸ್ಬೆಂಡ್ ಊರು. ಸೊ ನಮ್ಮ ಅತ್ತೆ ಊರಲ್ಲಿ ಹಬ್ಬ ಇದೆ, ಮಾರಿ ಹಬ್ಬ. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ಬೆಳಿಗ್ಗೆನೇ ಎದ್ದು ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನು ಊರಿಗೆ ಹೋಗ್ಬೇಕಲ್ಲ, ಅದಕ್ಕೆ ಹೋಗ್ತಾ ಇದ್ದೀವಿ. ಪಾಪ ನಮ್ಮ ಅತ್ತೆಯವರೆಲ್ಲ ಕೆಲಸ ಮಾಡ್ಕೊಂಡಿದ್ದಾರೆ. ಇನ್ನೂ ಗೊತ್ತಿಲ್ಲ ಎಷ್ಟೊತ್ತಿಗೆ ತುಂಬಿಟ್ಟು ತಗೊಂಡು ಹೋಗ್ತಾರೆ ಅಂತ ಆರತಿನ. ಸೊ ಹೋಗ್ತಾ ಇದ್ದೀವಿ ಊರಿಗೆ. ನನ್ನ ಮಗಳು ಮಲ್ಕೊಂಡಿದ್ದಾಳೆ, ಬೆಳಿಗ್ಗೆಯಿಂದ ಮಲಗೇ ಇರಲಿಲ್ಲ, ಆಟ ಆಡ್ತಿದ್ಲು. ಸೊ ಅದಕ್ಕೆ ಇವಾಗ ಮಲಗಿಸಿದ್ರೆ ನೈಟು ಆರತಿ ಟೈಮಲ್ಲಿ ಎಚ್ಚರಾಗಿರ್ತಾಳೆ ಅಂತ ಹೇಳ್ಬಿಟ್ಟು ಮಲಗಿಸಿರೋದು ಇವಾಗ. ಸೊ ತೆಂಡೆಕೆರೆ ನನ್ನ ಹಸ್ಬೆಂಡು ಗೋಬಿ ತರಕ್ಕೆ ಅಂತ ಹೋಗಿದ್ರು. ಗೋಬಿ ಏನು ಗೊತ್ತಾ, ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ ಟೇಸ್ಟು. ಅದಕ್ಕೆ ನಾವು ಯಾವಾಗಲೇ ಊರಿಗೆ ಹೋದ್ರೂ ಗೋಬಿ ತಿನ್ಕೊಂಡೇ ಹೋಗೋದು. ಸಖತ್ತು ಜನ ಇರ್ತಾರೆ ಫ್ರೆಂಡ್ಸ್ ಗೋಬಿಗೆ ಅಂತಲೇ. ಸೊ ಹಂಗೆ ನನ್ನ ಮಗಳು ಎದ್ಲು ನೋಡಿ, ಅವಳ ಫೇವ್ರೆಟ್ ಸಾಂಗು ಡ್ಯಾನ್ಸ್ ಮಾಡ್ತಾಯಿದ್ದಾಳೆ ನಾಗೇ ನಾಗಿಣಿ ಸಾಂಗ್ಗೆ. ಫೈನಲಾಗಿ ಊರಿಗೆ ಹೋಗ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಇದೆ ನಮ್ಮ ಊರು, ನೋಡೋಣ ಬನ್ನಿ. ಹೆಂಗಾಗಿದೆ ಕೆಲಸ. ಇದೆ ದೇವಸ್ಥಾನ, ಇಲ್ಲಿಗೆ ಆರತಿ ತಗೊಂಡು ಬರ್ತೀವಿ.
ಯಾಕೆ ನೋಡಿ, ನಮ್ಮ ಯಜಮಾನ್ರು ತವ್ರ ಮನೆಗೆ ಹೋಯ್ತಾರೆ. ಈ ಕಡೆಗೆ ನೋಡಿ ಒಂದ್ಸರಿ ರೀ ರೀ.
ಸೊ ಊರಿಗೆ ಹೋಗೋಷ್ಟ್ರಲ್ಲಾಗಲೇ ನಮ್ಮ ಅತ್ತೆ ತೊಂಬಿಟ್ಟು ಮಾಡಿಟ್ಟಿದ್ರು. ಸೊ ನಾನು ಅತ್ತೆ ಅನ್ನಲ್ಲ, ಹೂವು ಅಂತಲೇ ಅನ್ನೋದು, ನಿಮಗೆ ಗೊತ್ತಾಗಲಿ ಅಂತ ಅತ್ತೆ ಅಂತ ಹೇಳ್ತಾ ಇದ್ದೀನಿ. ನನ್ನ ಮಗಳು ನೋಡಿ ನಮ್ಮ ಅವ್ವನ ಜೊತೆನೇ ಸೇರಿಕೊಂಡು ಅವಳು ಚುಚ್ತಾ ಇದ್ದಾಳೆ ಕಡ್ಡಿಗೆ. ಇನ್ನು ನಮ್ಮವ್ವ ಅವರು ದೀಪ ಕಸ್ಸು ಅಂದರು, ಅದಕ್ಕೆ ಕಸಕ್ಕೆ ದೀಪ ಹಚ್ಚಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದೆ ಫೋಟೋಗೆ. ಸೊ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ನಮ್ಮವ್ವ ರಂಗೋಲಿ ಬಿಟ್ಟಿದ್ದಾರೆ. ರಂಗೋಲಿ ಬಿಡೋದ್ರಲ್ಲಿ ಫಸ್ಟು ಫುಲ್ಲು ದೊಡ್ಡ ರಂಗೋಲಿ ಎಲ್ಲ ಬಿಡ್ತಾರೆ, ನಮಗೆ ಬಿಡೋಕ್ಕೆ ಬರಲ್ಲ. ಮತ್ತು ಅವ್ರಿಗೆ ಪ್ರೈಸ್ ಬಂದಿತ್ತು ಗಣೇಶ ಹಬ್ಬದಲ್ಲಿ ರಂಗೋಲಿ ಬಿಟ್ಟು. ನನ್ನ ಮಗಳಿಗೆ ನಮ್ಮತ್ತೆ ಹೂವು ಜಾಸ್ತಿ ಇದೆ, ಪಕ್ಕದ ಮನೆಯವ್ರಿಗೆ ಬೇಕಾ ಅಂತ ಕೇಳ್ಕೊಬರೋಕು ಅಂದರೆ ಅವಳು ಹೋಗ್ಬಿಟ್ಟು ಅವ್ರನ್ನೇ ಹೂವು ಕೇಳೋಕೆ ಹೋಗಿದ್ದಾಳೆ ನೋಡಿ. ಅದಕ್ಕೆ ನಾನು ಅವಳನ್ನ ನಗಾಡಿಸ್ಕೊಂಡು ಆ ಥರ ಮಾತಾಡಿಸ್ತಾ ಇದ್ದೆ ಹೊರಗಡೆನೇ ಕುತ್ಕೊಂಡು, ಸರಿ ನಿಂತ್ಕೊಂಡು. ಇನ್ನು ಇದು ನನ್ನ ಹಸ್ಬೆಂಡ್ ಅವರು ಮಾಲೆ ಹಾಕಿಸ್ಕೊಂಡಿದ್ರಲ್ಲ, ಸ್ವಾಮಿಗಳಾಗಿದ್ರಲ್ಲ, ಆವಾಗ ಈರ್ಮುಡಿಗೆ ಅಂತ ತಕ್ಕೊಟ್ಟಿದ್ರು ಸ್ಯಾರಿ. ಸೊ ಅದಕ್ಕೆ ಆ ಸ್ಯಾರಿನೇ ಹಾಕೊಳ್ಳೋಣ ಅಂತ ಅಂದ್ಕೊಂಡೆ. ಇನ್ನು ನಮ್ಮತ್ತೆ ಆಗಲೇ ತೊಂಬಿಟ್ಟೆಲ್ಲ ಹಾಕಿ ಒಂದು ಸೈಡ್ ಡಿಸೈನ್ ಎಲ್ಲ ಇಟ್ಟಿದ್ರು. ನಾನು ಸುಮ್ಮನೆ ಹಂಗೆ ಡಿಸೈನ್ ಇಡ್ತಾಯಿದ್ದೆ. ನನ್ನ ಮಕ್ಕಳು ನೋಡಿ ಇಲ್ಲಿ ತೊಂಬಿಟ್ಟು ಮಾಡ್ತೀನಿ ಅಂತ ಇಬ್ಬರು ಇದು ಮಾಡ್ತಾಯಿದ್ದಾರೆ. ನನ್ನ ಮಗಳು ತೊಂಬಿಟ್ಟನ್ನ ಮುರ್ದಾಕ್ಬಿಟ್ಲು, ಅಜ್ಜಿ ಬೈತದೆ ಅಂತ ಹೇಳ್ಬಿಟ್ಟು ಆಮೇಲೆ ಹಂಗೆ ಸೇರಿಸ್ದೆ ಏನೇನೋ ಮಾಡಿ.
ಇನ್ನು ಮಾಮೂಲಿ ನಮ್ಮ ಅಜ್ಜಿ ಊರಲ್ಲಿ ಮಾಡಿದ್ದೆ ಅಲ್ವಾ, ಸೊ ಅದೇ ಡಿಸೈನೇ ಹಾಕ್ದೆ. ಆಲ್ರೆಡಿ ಬೇಗ ಬೇಗ ಆರತಿ ತಗೊಂಡೋಗ್ಬೇಕು ಅಂತಾರೆ ಅಂತ ಹೇಳ್ಬಿಟ್ಟು ಏನು ರೆಡಿ ಏನೂ ಆಗಿರಲಿಲ್ಲ. ಊರಿಂದನೇ ರೆಡಿ ಆಗಿಬಿಟ್ಟು ಬಂದಿದ್ದೆನಲ್ಲ, ಸೇಮ್ ಅಷ್ಟೇ, ಬರೀ ಸ್ಯಾರಿ ಹಾಕೊಂಡಿದ್ದಷ್ಟೇ. ಇನ್ನು ಚಿಕನ್ ತಗೊಬಂದಿದ್ರು, ಮಕ್ಕಳು ಮಲ್ಕೊಬಿಡ್ತವೆ ಅಂತ ಹೇಳ್ಬಿಟ್ಟು ಅದಕ್ಕೆ ಬರೀ ಖಾರ ರುಬ್ಬಿಟ್ಕೊಳ್ಳೋಣ ಅಂತ ಅಂದ್ಕೊಂಡು ರುಬ್ಬಿಡ್ತಾಯಿದ್ದೆ. ಸೊ ಫೈನಲಾಗಿ ದೇವಸ್ಥಾನದ ಹತ್ರ ಹೋಗಿ ನೋಡಿ ಇಲ್ಲಿ ಪೂಜೆ ಮಾಡ್ತಾಯಿದ್ದೀವಿ. ನನ್ನ ಮಗಳು ನಾನು ಅಂತ ಅಂದ್ಕೊಂಡು, ನಾನು ಅಂತ ಅವಳಿಗೆ ಮೈಂಡಲ್ಲಿ ಅವಳು ಏನಂತ ಫಿಕ್ಸ್ ಆಗಿದ್ದಾಳೆ ಅಂದರೆ ಯಾರ ಕೈ ಅಂತ ಗೊತ್ತಿಲ್ಲ, ಸುಮ್ಮನೆ ಹಿಡ್ಕೊಂಡು ಹೋಗ್ತಾ ಇದ್ದಾಳೆ. ಆಮೇಲೆ ಅನವ ನೀನು ಯಾರ ಕೈ ಹಿಡ್ದಿದ್ದೆ ಅಂತ ಹೇಳಿದ್ರೆ ಅಮ್ಮ ಅಮ್ಮ ಕೈ ಅಜ್ಜಿ ಕೈ ಅಂತ ಹೇಳ್ತವಳೆ. ಅವಳಿಗೆ ಬರೀ ದೇವಸ್ಥಾನ ಸುತ್ತಬೇಕು ಅನ್ನೋದೊಂದೇ ಮೈಂಡಲ್ಲಿತ್ತು. ಅದೇ ಆ ಥರ ಅವ್ರ ಕೈ ಹಿಡ್ಕೊಂಡು ಸುತ್ತಾ ಇದ್ದಾರೆ, ಅವರ ದೊಡ್ಡಮ್ಮ ಅವ್ರ ಕೈನ. ಸೊ ಫೈನಲಿ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆಗಿ ಇಲ್ಲಿ ನೋಡಿ ಆಗಲೇ ಮಸಾಲೆ ಎಲ್ಲ ರುಬ್ಬಿಟ್ಟಿದ್ದೆ. ನನ್ನ ಮಗಳು ನೋಡಿ ತೊಂಬಿಟ್ಟು ಅಂದರೆ ಅವ್ಳಿಗೆ ಏನೋ ಗೊತ್ತಿಲ್ಲ, ಸಖತ್ ಇಷ್ಟ ಆಗ್ಬಿಟ್ಟೈತೆ ಫ್ರೆಂಡ್ಸ್. ನಮ್ಮ ಅಜ್ಜಿ ಊರಲ್ಲಿ ತೊಂಬಿಟ್ಟು ಮಾಡಿದ್ರಲ್ಲ ಆವಾಗಿಂದ. ಸೊ ಬರೋದು ಅಮ್ಮ ಒಂದು ಚೂರು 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 ಅಂತ ಹೇಳ್ಕೊಂಡು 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 ತಗೊಂಡು ಹೋಗ್ತಾನೆ ಇದ್ಲು. ಸೊ ಫೈನಲ್ ನಾನು ಮಸಾಲೆ ಎಲ್ಲ ರುಬ್ಬಿಟ್ಟಿದ್ದೆ ಅಲ್ವಾ, ಅದಕ್ಕೆ ಚಿಕನ್ ಫ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೆ. ಇನ್ನು ನಮ್ಮ ಅತ್ತೆಯವರು ಅಲ್ಲಿ ಪೂಜೆ ಮಾಡಿಸ್ತಿದ್ವಲ್ಲ, ಮಕ್ಕಳು ಮಲ್ಕೊಬಿಡ್ತವೆ ಅಂತ ಹೇಳ್ಬಿಟ್ಟು ಆಗಲೇ ರೈಸ್ ಮಾಡಿದರು. ಸೊ ನಾನು ಅದಕ್ಕೆ ಇವಾಗ ಚಿಕನ್ ಫ್ರೈ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವ್ಲಾಗ್ ನೋಡ್ತಾಯಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಬನ್ನಿ, ಇವಾಗ ಚಿಕನ್ ಫ್ರೈ ಮಾಡ್ತಿದ್ದೀನಿ. ನನ್ನ ಮಕ್ಕಳು ಮತ್ತು ಇಬ್ಬರು ಮಕ್ಕಳು ಆಟ ಆಡ್ತಾಯಿದ್ದಾರೆ. ನನ್ನ ಹಸ್ಬೆಂಡ್ ಎಲ್ಲ ಹೋಗಿದ್ದಾರೆ. ಸೊ ಚಿಕನ್ ಫ್ರೈ ಮಾಡ್ತಾಯಿದ್ದೀನಿ.
ಸೆಕೆ ಅಂದರೆ ಫ್ರೆಂಡ್ಸ್ ಇವಾಗ ನೋಡಿ ಚಿಕನ್ ಬೇಯ್ತಾ ಇದೆ.
ಆದರೆ ಎಷ್ಟು ಸೆಕೆ ಫ್ರೆಂಡ್ಸ್ ಅಂದರೆ.
ಇಲ್ಲಿ ನಮ್ಮ ಅತ್ತೆ ಅವರು ರೈಸ್ ಮಾಡಿದ್ದಾರೆ ಆಲ್ರೆಡಿ. ಸೊ ಚಿಕನ್ ಆಯ್ತಾ ಇದೆ. ಆ್ಯಕ್ಚುಲಿ ಅಲ್ಲಿ ವಿಡಿಯೋನ ತಗೊಳ್ಳೋಣ ಅಂತ ಫೋನ್ ಮನೆಯಲ್ಲೇ ಬಿಟ್ಟು ಹೊಂಟೋಗಿದ್ದೆ. ಸೊ ಅದಕ್ಕೆ ನಮ್ಮ ಮನೆಯವ್ರ ಫೋನಲ್ಲಿ ವಿಡಿಯೋ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಅವ್ರ ಫೋನಿಂದ ಇಲ್ಲೇ ಕಳಿಸ್ಕೊಂಡು ಆಮೇಲೆ ನಿಮಗೆ ವಿಡಿಯೋ ಶೇರ್ ಮಾಡ್ಕೊತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಫುಲ್ಲು ಸೆಕೆ ಫ್ರೆಂಡ್ಸ್. ಚಿಕನ್ ಚಾಪೀಸ್ ಆಗ್ತಾಯಿದೆ. ಪಾಪರಿಗೆ ನೋಡಿ ನಮ್ಮ ಪುಟಾಣಿ ಏನೋ ತಗೊಬಂದು ತೋರಿಸ್ತೀನಿ. ಯಾರಿದು? ಏನಿದು? ಹುಳ್ಳಿ, ಈರುಳ್ಳಿ, ರಾಜಿ ಈರುಳ್ಳಿ. ಯಾಕಂತ ಇದು ಬಂಗಾರಿ? ನಮ್ಮ ಮನವ ನೋಡಿ ಎಷ್ಟು ಹೆಲ್ಪ್ ಮಾಡ್ತಾಳೆ ಅಲ್ವವ. ಅನವ ನೀನು ಶೂಪಲು, ಅನವ ನೀನು ಶೂಪಲು.